ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮತ್ತು ಇವತ್ತು ನವರಾತ್ರಿಯ ನಾಲ್ಕನೇ ದಿನ, ಮಾ ಕೂಷ್ಮಾಂಡ ಅವರ ದಿನ. ಯಾಕೆ ಕೂಷ್ಮಾಂಡ ಅವ್ರನ್ನ ನೆನ್ಸ್ಕೊಳ್ತೀವಂದ್ರೆ, ಈ ಜಗತ್ತಿನ ಕರ್ತೃ ಅಂತಂದ್ರೆ ಈ ಪ್ರಕೃತಿಯಲ್ಲಿ ನಾವು ಕಾಣುವಂತ ಈ ಶಕ್ತಿಯೇ ಈ ಕೂಷ್ಮಾಂಡ.
ಅದೇ ಕೇಳಿಸಿಲ್ಲ.
ಹಾಗಾಗಿ ಈ ಕೂಷ್ಮಾಂಡ ಅವರು ಸಿಂಹದ ಮೇಲೆ ಬರ್ತಾರೆ.
ಈಗ. ಕರೆಕ್ಟ್.
ಎಂಟು ಕೈಗಳು ಇಟ್ಕೊಂಡು ಸಿಂಹದ ಮೇಲೆ ಬರುವಂತ ಅವಳಿಗೆ ನಾವು ಅಷ್ಟಭುಜ ದೇವಿ ಅಂತ ಕರಿತೀವಿ. ಈ ಅಷ್ಟಭುಜ ದೇವಿ ಕೆಂಪು ಸೀರೆಯನ್ನು ಉಟ್ಕೊಂಡು ಬಂದ್ರೆ ನಮ್ಮ ಎಲ್ಲರಿಗೂ ಕೂಡ ಶಕ್ತಿ, ಎನರ್ಜಿ ಜೊತೆಗೆ ನಮಗೆ ಧೈರ್ಯ, ಸ್ಥೈರ್ಯ, ಆರೋಗ್ಯ, ಅದರ ಜೊತೆಗೆ ವೈಟಾಲಿಟಿಯನ್ನ ಕೊಡುವಂಥದ್ದು ಈ ಕೂಷ್ಮಾಂಡ.
ಕರೆಕ್ಟ್.
ಹಾಗಾಗಿ ಇವತ್ತು ಕೂಷ್ಮಾಂಡ ತರನೇ ನಮಗೆ ಇವತ್ತು ಕಲಿಯುಗದಲ್ಲಿ ಇರುವಂಥವ್ರು ಯಾರಂದ್ರೆ ನಮ್ಮ ಅಕ್ಕ ಪ್ರೀತಿಯ BK Sumitra ಅವರು. BK Sumitra ಅವರು ದಶಕಗಳಂತ ಹಾಡ್ತಾ ಬಂದಿದ್ದಾರೆ. ಮಧುರ ಮಧುರ ವಿ ಮಂಜುಳ ಗಾನ ಅಂತ ಕೇಳದೆ ಇರೋ ಕನ್ನಡಿಗರೇ ಇಲ್ಲ. ಈ ಗಾನ ಕೋಗಿಲೆ ಅವ್ರ ಬಾಯಿಂದಲೇ ಕೇಳೋಣ ಎಷ್ಟು ಹಾಡುಗಳನ್ನ ಹಾಡಿದ್ದಾರೆ ಅಂತ. ಅಕ್ಕ ನಮಸ್ಕಾರ, ಸ್ವಾಗತ.
ನಮಸ್ಕಾರ, ಹೇಗಿದ್ದೀರಾ?
ನಾವು ಮಕ್ಕಳಿದ್ದಾಗ್ಲಿಂದ ನಿಮ್ ಹಾಡು ಕೇಳ್ಕೊಂಡೇ ಬೆಳೆದಿದ್ದೀವಿ. ಇವತ್ತಿನ ಮಕ್ಕಳು ನಿಮ್ಮ ಹಾಡು ಕೇಳಲಿ ಅಂತ.
ಹಾ.
ನಿಮ್ಗೆ ಕೇವಲ 85 ವರ್ಷ ಆದ್ರೂ ಕೂಡ ನಮ್ಮ ಇಂದ ಮಕ್ಕಳು ಮೊಮ್ಮಕ್ಕಳು ಕೂಡ ನಿಮ್ಮ ಹಾಡನ್ನ ಕೇಳ್ಬೇಕು ಅಂತ ಇವತ್ತು ನೀವು ಸ್ವತಃ ದುರ್ಗೆ ಸ್ವರೂಪಿ ಅಂತ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೀನಿ.
ಹ್ಮ್. <laughs>
ನಮಸ್ಕಾರ.
ನಮಸ್ಕಾರ.
ನೀವು ಯಾವ ವಯಸ್ಸಲ್ಲಿ ಹಾಡಕ್ ಪ್ರಾರಂಭ ಮಾಡಿದ್ರಿ ಅಕ್ಕ?
ನನಗೆ ಬುದ್ಧಿ ತಿಳಿದಾಗಿಂದ, ಅಂದ್ರೆ ಸುಮ್ಮನೆ ಚಿಕ್ಕ ವಯಸ್ಸು, ಒಂದು 4-5 ವರ್ಷದಿಂದ ನನಗೆ ಹಾಡು ಕೇಳಿ ಕೇಳಿ ಅಭ್ಯಾಸ.
ಹಾ
ನಮ್ಮ ಮಲೆನಾಡಲ್ಲಿ ಹುಟ್ಟಿದ್ರಿಂದ ನಮ್ಗೆ ಅಡಿಕೆ ಸುಲಿಯೋಕ್ಕೆಲ್ಲ ಬರೋರು.
ಹಾ ಹಾ
ಅವ್ರ ಹಾಡುಗಳನ್ನೆಲ್ಲ ಕೇಳಿ ಕೇಳಿ ಕಲ್ತ್ಕೊಂಡು ಆ ಥರ ಅದೇ ಒಂದು ಜಾನಪದ ಗೀತೆಗಳೆಲ್ಲ ಹಾಡ್ತಾ ಇದ್ರು.
ಹಾ. ಓ
ಅದು ನನಗೆ ಒಂದು ಸ್ಫೂರ್ತಿ ಅಂತ ಕಾಣುತ್ತೆ.
ಹೌದ್ ಹೌದು. ನೀವು ಜಾನಪದ ಅಂದಾಗ ನೆನಪಾಯ್ತು, ನಾವೆಲ್ಲರೂ ಏನಂದ್ರೆ ಚಿತ್ರಪಟದ ಹಾಡುಗಳನ್ನೇ ಹಾಡ್ತಾರೆ ಅಂತ. ಆದ್ರೆ ನೀವು 3000ಕ್ಕಿಂತ ಹೆಚ್ಚು ದೇವಿ ಸ್ತುತಿಗಳನ್ನ ಹಾಡಿದಿರಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಹಾ. ಹೌದು ಹೌದು ಹೌದು.
ನೀವು ಜಾನಪದ ಸಂಗೀತ ಹಾಡೋದು ಗೊತ್ತಿಲ್ಲ. ಸೊ ಹಾಗಾಗಿ ಈಗ ಜಾನಪದದಿಂದ ಒಂದು ಪ್ರಾರಂಭ ಮಾಡ್ತೀರಾ?
ಹಾ. ಹಾ.
ಒಂದ್ ಲೈನು ಜಾನಪದ ಗೀತೆ ಹಾಡಿ.
ಹಾ.
ಓಕೆ.
ಎರಡೆರಡು ಲೈನ್ ಹಾಡ್ತೀನಿ, ಸ್ವಲ್ಪ ಮರ್ತೋಗಿದೆಲ್ಲ.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಮೊದಲು ನೆನೆದೇವಿ ಸ್ವಾಮಿ ಲಿಂಗನ ಸನುಮತ ಶಿವಗಂಗೆ ಬೇನವನ. ಮೊದಲು ನೆನೆದೇವಿ ಸ್ವಾಮಿ ಲಿಂಗನ ಸನುಮತ ಶಿವಗಂಗೆ ಬೇನವನ.
ಅದ್ಭುತ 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 ಅದ್ಭುತ.
ಗಣಪತಿ.
ಶಿವನ ನೆನ್ಕೊಳ್ತಾ ಶಿವನ ಶಕ್ತಿಯಾದಂಥ ಶಕ್ತಿ ಸ್ವರೂಪಿಣಿ
ಬೆನವ ಅಂದ್ರೆ ಗಣಪತಿ, ಗಣಪತಿ.
ಹೌದೌದು.
ಬೆನವ ಅಂದ್ರೆ
ಗಣಪತಿಯನ್ನ ಅಮ್ಮ, ಗಣಪತಿ ಅಮ್ಮನ್ನ ನಾವು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಗಣಪತಿಯನ್ನೇ ಜಗತ್ತಿಗೆ ಕೊಟ್ಟಂತ ಆ ತಾಯಿ ಇನ್ನೆಂಥ ಅದ್ಭುತವಾಗಿರ್ಬೋದು ಅಂತ. ನೀವು ಅವರ ತಾಯಿಯ ಬಗ್ಗೆ ಒಂದು ಹಾಡಿ.
ಹಾ, ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ನವರಾತ್ರಿ ಶುಭ ಹಾರೈಕೆಗಳು. ನಾನು ಹಾಡಿದ ಅನೇಕ ಹಾಡುಗಳಲ್ಲಿ ಕೆಲವನ್ನು ಒಂದು ಆಯ್ದುಕೊಂಡು ನಾನು ಇವತ್ತು ದೇವಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೆ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೆ.
ಅದ್ಭುತ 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 ಅದ್ಭುತ. ನಾನು ಕಂದನ ಕರೆಯೋದಲ್ಲ, ಕನ್ನಡದ ಎಲ್ಲಾ ಕನ್ನಡಿಗರನ್ನ ನೀವು ಕರೀತಾ ಇದ್ದೀರೇನೋ ಅಂತ ಅನ್ಸುತ್ತೆ. ಅಲ್ಲ, 85 ವರ್ಷಕ್ಕೆ ಇಂಥ ಕಂಠ ಅಂದ್ರೆ ಚಿಕ್ಕ ವಯಸ್ಸಿಗೆ ಹೇಗೆ ಅಂತ ನಾವು ನೀವು ಚಿಕ್ಕ ವಯಸ್ಸಲ್ಲಿ ಹಾಡಿರೋ ಕವನಗಳನ್ನು ಕೂಡ ಹಾಡೋಣ ಅಂತ. ನೀವ್ ಯಾವ್ಯಾವ ಕವಿಗಳ ಹಾಡುಗಳನ್ನ ಹಾಡಿದ್ರಿ ಅಂತ ಹೇಳ್ತೀರಾ?
ಈ ಭಾವಗೀತೆಗಳಂದ್ರೆ ಎಲ್ಲರದ್ದು ಹಾಡಿದ್ದೀನಿ. ನಿಸಾರ್ ಅಹಮದ್, ಶಿವರುದ್ರಪ್ಪ ಎಲ್ಲರದ್ದು ಒಳ್ಳೆ. ಆಮೇಲೆ ಚಲನಚಿತ್ರ ಗೀತೆಗಳಿಂದ ಎಲ್ಲಾ ಸಂಗೀತ ನಿರ್ದೇಶಕರಲ್ಲೂ ಹಾಡಿದ್ದೀನಿ. ರಾಜ ನಾಗೇಂದ್ರ, ವಿಜಯ್ ಭಾಸ್ಕರ್, ಎಲ್ಲ ಸತ್ಯಂ, ಎಷ್ಟು ಜನ ಇದ್ದಾರೋ ಸಾಧಾರಣ ಹಾಡು ಬರೆಯಲ್ಲ ಅವರು, ಇದ್ರಲ್ಲೆಲ್ಲ ಹಾಡಿದ್ದೀನಿ ಅದು.
ಅಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ, ಆದ್ರೆ ನಮ್ಮ ಸುಮಿತ್ರಕ್ಕ ಮುಟ್ಟದೆ ಇರುವಂತ ಸಂಗೀತನೇ ಇಲ್ಲ ಅಂತ. ಅಂದ್ರೆ ಜಾನಪದ ಸಂಗೀತ, ಸುಗಮ ಸಂಗೀತ, ಚಿತ್ರ ಸಂಗೀತ ಎಲ್ಲವನ್ನು ಭಕ್ತಿ, ಅದು ಭಕ್ತಿ ಸಾಗರ, 3000
ಭಕ್ತಿಗೀತೆಗಳು. ಆಮೇಲೆ ಮತ್ತೆ ಇದು ಸಂಪ್ರದಾಯದ ಹಾಡುಗಳು, ಸಂಪ್ರದಾಯದ ಹಾಡುಗಳು ಹಾಡಿದ್ದೀನಿ.
ಒಂದು ಸಂಪ್ರದಾಯದ ಹಾಡು ಹೇಳ್ತೀರಾ?
ಒಂದೊಂದ್ ಲೈನ್ ಹೇಳ್ತೀನಿ ಅಲ್ಲ?
ಒಂದ್ ಲೈನ್ ಹೇಳಿ, ಪರವಾಗಿಲ್ಲ.
ಉರುಟಣೆಗೇಳು ಬೇಗನೆ ಉರಗನ ಸುಳಿದಾಸನೇ, ಉರುಟಣೆಗೇಳು ಬೇಗನೆ ಉರಗನ ಸುಳಿದಾಸನೇ, ಒಳ್ಳೆ ವೀಳ್ಯದೆಲೆ ಅಡಕೆಗಳು, ಜಾಕಾಯಿ ಜಾಪತ್ರೆ ಚೂರುಗಳು, ಮುಸ್ಸಿನ ಸುಣ್ಣವರಸದ ತಟ್ಟೆಯಲ್ಲಿ ತಂದೆವು ವಿಳ್ಳಿಂಗಳ, ಉರುಟಣೆಗೇಳು ಬೇಗನೆ ಉರಗನ ಸುಳಿದಾಸನೇ.
ಈ ಉರಗದಾಸ್ ಅಂದ್ರೆ ಯಾರಿದು?
ಇದು ಮೂಲ ಜಾನಪದ, ನಾವು ಕಿವಿಯಿಂದ ಕೇಳಿ ಕಲ್ತ್ಕೊಂಡಿರೋದು ಆ ಥರ.
ಜಾನಪದ. ಆಮೇಲೆ ಕೊಲ್ಲೂರು ಮೂಕಾಂಬಿಕೆ ಬಗ್ಗೆ ನೀವು ಹಾಡಿದ್ದು ಎಷ್ಟು, ಯಾಕಂದ್ರೆ ನಾನು ಚಿಕ್ಕವಳಾಗಿದ್ದಾಗ ಮೂಕಾಂಬೆಯಲ್ಲಿ ನೃತ್ಯ ಮಾಡಿದ್ದೆ, ಹಾಗಾಗಿ ದಯವಿಟ್ಟು ಅದನ್ನ ಹೇಳಿ.
ಕೊಲ್ಲೂರು ಮೂಕಾಂಬಿಕೆ. ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಕರುಣೆಯಲ್ಲಿ ನೋಡಮ್ಮ ಜಗದಂಬಿಕೆ, ಕಂದನನ್ನು ರಕ್ಷಿಸಲು ಕಾವಲಿಗೆ ನೀನಿರಲು, ನೋವು ಭಯ ಅಂಜಿಕೆಯು ನಮಗೆ ಸಕೆ, ತಾಯಿ ನಮಗೆ ಸಕೆ. ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಕರುಣೆಯಲ್ಲಿ ನೋಡಮ್ಮ ಜಗದಂಬಿಕೆ.
ಅದ್ಭುತ, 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 ತುಂಬಾ ಚೆನ್ನಾಗಿತ್ತು. ಆಮೇಲೆ ನೀವು ಲಕ್ಷ್ಮಿ ಬಗ್ಗೆ ಕೂಡ ಹಾಡಿದಿರಲ್ವಾ? ಒಂದು ಲಕ್ಷ್ಮಿ ಬಗ್ಗೆ ಹೇಳಿ.
ಹೌದು, ತುಂಬಾ ಹಾಡಿದ್ದೀನಿ, ಹೌದು.
ಹೌದು ಹೌದು ಹೌದು.
ಇಂದು ಶುಕ್ರವಾರ, ಶುಭವ ತರುವ ವಾರ, ಇಂದು ಶುಕ್ರವಾರ, ಶುಭವ ತರುವ ವಾರ, ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ, ಶುಭವ ತರುವ ವಾರ.
ಅದ್ಭುತ, ಅದ್ಭುತ. ನಾನು ಕಾಶಿಗೆ ಹೋದಾಗ ಅಲ್ಲಿ ದುರ್ಗೆ ದೇವಸ್ಥಾನದಲ್ಲಿ ಆ ದುರ್ಗೆ ರೂಪ ನೋಡಿದ್ರೆ ಆ ಕಣ್ಣು ತುಂಬಿಕೊಂಡ್ರು ಸಾಕಾಗಲ್ಲ, ಸ್ವತಃ ತಾಯಿನೇ ನಿಂತಾಗಿದೆ. ಹಾಗಾಗಿ ಆ ಕಣ್ಣಿಂದ ನೋಡುವಂಥ ದುರ್ಗೆದು ಒಂದು ಹಾಡು ಹೇಳಿ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗು ಸಾ ಚಾಮುಂಡಿ ನಿಂತಿಹಳು, ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ನಮ್ಮ ಮನೆಗೆ ನಮ್ಮ ಕರೆದಿಹಳು, ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗು ಸಾ ಚಾಮುಂಡಿ ನಿಂತಿಹಳು.
ತಾಯಿ ಅಂತಂದ್ರೆ ಅನ್ನಪೂರ್ಣೇಶ್ವರಿ. ಎಲ್ಲರೂ ಕೂಡ ನಾವೆಲ್ಲ ಹೆಣ್ಣು ಮಕ್ಕಳು ಅನ್ನಪೂರ್ಣೆಯ ಒಂದು ಸ್ವರೂಪವೇ. ಹಾಗಾಗಿ ಈ ಅನ್ನಪೂರ್ಣೆಯ ಬಗ್ಗೆ ಒಂದು ಹಾಡ್ತೀರಾ? ಯಾಕಂದ್ರೆ ನಿಮ್ಮ ಚಿಕ್ಕ ವಯಸ್ಸನ್ನು ಬೆಳೆದಿದ್ದು ಅದೇ ವಾತಾವರಣದಲ್ಲಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಹೇಗೆ ನಿಮ್ಮಮ್ಮ ಹೇಗೆ ಅನ್ನಪೂರ್ಣೆ ಆಗಿದ್ರು ಅದನ್ನೇ ಹೇಳ್ಬಿಟ್ಟು ಆಮೇಲೆ ಅನ್ನಪೂರ್ಣೆ ಬಗ್ಗೆ ಹಾಡಿ.
ನಾನು ಹುಟ್ಟಿ ಬೆಳೆದಿದ್ದು ಬೆಳಲ್ಕೊಪ್ಪ ಅಂತ, ನಮ್ಮ ಮನೆಯ ಒಂದು ಸೈಡ್ ಬದಿಯಲ್ಲಿ ನನಗೆ ಹೊರನಾಡು ಅನ್ನಪೂರ್ಣೇಶ್ವರಿ, ಇನ್ನೊಂದು ಬದಿಯಲ್ಲಿ ಎಲ್ಲ ಈ ಒಂದು 18-20 ಕಿಲೋಮೀಟರ್ ಈಚೆಗೆ, ಇನ್ನೊಂದು ಕಡೆ ಶೃಂಗೇರಿ. ಹಾಗಾಗಿ ನನಗೆ ತುಂಗಭದ್ರಾ ನದಿಯ ಮತ್ತು ಶಾರದೆ ಅನ್ನಪೂರ್ಣೇಶ್ವರಿಯ ಒಂದು ಕೃಪೆ ನನ್ಗೆ ಯಾವಾಗ್ಲೂ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಖಂಡಿತ ಖಂಡಿತ ಖಂಡಿತ.
ಅಮ್ಮ ಎಂದರೆ ನೀನೇ ಅನ್ನಪೂರ್ಣೆ, ಅನ್ನವನು ನೀಡೋ ತಾಯಿ ಸದಾ ಪೂರ್ಣೆ, ಹೊರನಾಡ ಸಿರಿದೈವ ದಯಾ ಪೂರ್ಣೆ, ಕರುನಾಡಿದ ಕರುಣಾಮೂರ್ತಿ ಗಾನ ಪೂರ್ಣೆ. ಅಮ್ಮ ಎಂದರೆ ನೀನೇ ಅನ್ನಪೂರ್ಣೆ, ಅನ್ನವನು ನೀಡೋ ತಾಯಿ ಸದಾ ಪೂರ್ಣೆ.
ಅದ್ಭುತ ಅದ್ಭುತ ಅಕ್ಕ, ಅದ್ಭುತ. ಯಾಕಂತಂದ್ರೆ ಆಹಾರ ಅಂದ್ರೆ ಎರಡ್ ತರ ಆಹಾರ, ಒಂದು ಹೊಟ್ಟೆಗೆ ತಗೊಳ್ಳೋ ಆಹಾರ, ಇನ್ನೊಂದು ನೆತ್ತಿಗೆ ತಗೊಳ್ಳೋ ಆಹಾರ. ತಾಯಿಯೇ ಮೊದಲ ಗುರು, ಮನೆ ಮೊದಲ ಪಾಠಶಾಲೆ. ತಾಯಿಯ ಕೈತುತ್ತು, ಅದ್ರ ಜೊತೆಗೆ ತಾಯಿಯ ಮುತ್ತಿನಂತ ಮಾತು, ಎರಡೂ ಆ ಮಕ್ಕಳನ್ನ, ಸಾಮಾನ್ಯ ಮಗುವನ್ನ ಅಸಾಧಾರಣ ವ್ಯಕ್ತಿಯನ್ನಾಗಿ ಮಾಡೋದು ಆ ತಾಯಿ. ಹಾಗಾಗಿ ಈ ಜಗದಂಬೆ ನಮ್ಮೆಲ್ಲರನ್ನು ಪೋಷಿಸಿ ಸಲಹಿ ನಮ್ಮನ್ನ ಸಾಕ್ತಾಳೆ ಅನ್ನೋ ಭಾವನೆ ನಮ್ದು. ಹಾಗಾಗಿ ಅಮ್ಮ ಎಂದರೆ ನೀನೇ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರಲ್ಲ, ಇದು ಹೆಜ್ಜೆ ಮೇಲೆ ಹೆಜ್ಜೆ ಗೌರಮ್ಮ ಅಂತ ಅನ್ನೋದಿದೆಯಲ್ಲ, ಅದು ಹೇಳಿ.
ಹೌದು, ಇದು ಗಣಪತಿಯ ಒಂದು ಹಬ್ಬದಲ್ಲಿ ಈ ಹಾಡು ರೆಕಾರ್ಡ್ ಮಾಡಿರೋದು. ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು, ಚಿನ್ನದ ಗೆಜ್ಜೆಯ ನಾದವ ತೊಟ್ಟು, ವಜ್ರದ, ಎಲ್ಲ ಮರ್ತೋಗ್ಬಿಡುತ್ತೆ, ಒಂದ್ಸಲ ಮರ್ತೋಗ್ಬಿಡುತ್ತೆ.
ಪರವಾಗಿಲ್ಲ ಪರವಾಗಿಲ್ಲ.
ಬಂದಳು ಗೌರಿ ದಯ ಇಟ್ಟು, ಬಂದಳು ಗೌರಿ ದಯ ಇಟ್ಟು, ಹಬ್ಬ ಕರಿತಾ ಇರೋದು.
ಓ, ತುಂಬಾ ತುಂಬಾ ಚೆನ್ನಾಗಿದೆ. ನಾವು ಗೌರಿ ಗಣೇಶಾಗ ಮೊದ್ಲು ಗೌರಿನ ಬರಮಾಡ್ಕೊಂಡು ಆಮೇಲೆ ಗಣೇಶನ್ನ ಬರಮಾಡ್ಕೊಂಡು ಬಿಡ್ತೀವಿ. ಅಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ತಾಯಿ ಮಕ್ಕಳು ಅಂದ್ರೆ ಹಾಸು ಹೊಕ್ಕಾಗಿದೆ. ಆ ತಾಯಿಯ ವಾತ್ಸಲ್ಯ, ಆಮೇಲೆ ಮಕ್ಕಳ ಗೌರವ, ಈ ಎರಡೂ ಸೇರ್ಕೊಂಡು ನಮ್ಮ ಸಂಸ್ಕೃತಿನೇ ಒಂದು ಅದ್ಭುತವಾದಂಥದ್ದು. ಇಂಥದ್ರಲ್ಲಿ ನಾವು ವರವನ್ನ ಕೇಳ್ತೀವಿ. ನಾವು ತಾಯಿನ ಬಿಟ್ರೆ ಇನ್ಯಾರು ಇಲ್ಲ. ನಮಗೂ ಅಷ್ಟೇ, ಎಲ್ಲಕ್ಕೂ ತಾಯಿ. ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಕೂಡ ಕಷ್ಟ ಬಂದಾಗ ತಾಯಿನೇ. ಹಾಗಾಗಿ ಚಾಮುಂಡಿ ನಮ್ಮ ಮೈಸೂರಿನಲ್ಲೇ ಇರೋದ್ರಿಂದ ತಾಯಿ ಬಗ್ಗೆ ಹೇಳಿ, ಚಾಮುಂಡಿಯ ಬಗ್ಗೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ಒಲವಿಂದ ನೀ ಎನಗೆ ವರ ನೀಡಿ ಸಲಹದಿರೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ ನಿನ್ನ ಪಾದ ಬಿಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಇದು ತುಂಬಾ ಪಾಪ್ಯುಲರ್ ಆಯ್ತು ಈ ಹಾಡುಗಳೆಲ್ಲ.
ಹೌದು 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 ಹೌದು. ಯಾಕಂದ್ರೆ ತಾಯಿ ಅಂದ್ರೆ ಹೇಗೆ ಅಂದ್ರೆ, ನಾವು ಕೇಳಿದ್ರು ಕೊಡ್ತಾರೆ, ಇಲ್ದಿದ್ರು ಕೊಡ್ತಾರೆ. ಆ ತಾಯಿ ಸದಾ ನಮ್ಮನ್ನ ಸಲುತ್ತಾರೆ. ಆದ್ರೆ ತಾಯಿಯನ್ನ ನೆನ್ಸ್ಕೊಳ್ಳೋದು ಬಹಳ ಮುಖ್ಯ. ಇವತ್ತಿಗೆ ಮಾತೃ ವಾತ್ಸಲ್ಯ ಅಂದ್ರೆ ಅದಕ್ಕೆ ಹೇಳ್ತೀವಿ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ
ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ನಮಸ್ತಸ್ಯೈ ನಮೋ ನಮಃ.
ಹೌದು ಹೌದು.
ಆ ಮಾತೃ ರೂಪ ಇದೆಯಲ್ಲ, ಅದ್ಭುತವಾದಂಥದ್ದು. ಸೊ ಜಗಜ್ಜನನಿಯ ಈ ಅದ್ಭುತ ರೂಪವನ್ನ ನೋಡಿದಾಗ ನಮಗೆ ಏನಂತಂದ್ರೆ, ಶ್ರಾವಣದ ನಲ್ಲಿ ಕೂಡ ನಾವು ಮಂಗಳಗೌರಿಯನ್ನ ಮಾಡ್ತೀವಿ. ಶ್ರಾವಣ ಸೋಮವಾರ, ಶ್ರಾವಣ ಮಂಗಳವಾರ, ಶ್ರಾವಣ ಇದು ಈ ಶ್ರಾವಣದ ಬಗ್ಗೆ ಈಗ ಒಂದು ಯಾವ್ದಾದ್ರು ಒಂದು ಹಾಡು ಹೇಳ್ತೀರಾ ನಿಮಗ್ ನೆನ್ಪಿರೋದು?
ಶ್ರಾವಣ ಮಂಗಳ ಮುಂಜಾನೆ ಮಂಗಳ ಗೌರಿಯು ಬಂದಾಳೆ, ಮಂಗಳ ದ್ರವ್ಯವ ಸನ್ನೀರೇ ಮಾತಾಯಿ ಕಾಪಾಡು ಎನ್ನೀರೇ, ಶ್ರಾವಣ ಮಂಗಳ ಮುಂಜಾನೆ. ಮಂಗಳ ಗೌರಿ ಹಾಡು ಇದು.
<laughs> ಅದ್ಭುತ ಅದ್ಭುತ ಅದ್ಭುತ. ಮಂಗಳ ಗೌರಿ, ಸ್ವರ್ಣ ಗೌರಿ. ನಾನು ಮಾನಸರೋವರ ಕೈಲಾಸ ಪರ್ವತ ಪರಿಕ್ರಮಕ್ಕೆ ಹೋದಾಗ ಅಲ್ಲಿ ಗೌರಿ ಕುಂಡ ಅಂತಿದೆ. ಗೌರಿ ಸ್ನಾನ ಮಾಡ್ತಾ ಇರುವಂತಹ ಗೌರಿ ಕುಂಡ ಅದು ಎಷ್ಟು ಪವಿತ್ರವಾದಂತ ನೀರು, ಪರಿಶುದ್ಧವಾದಂಥದ್ದು. ಅಲ್ಲಿಂದ ತಂದಿದ್ದೆ ಆ ನೀರನ್ನ. ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಇನ್ನ ನೀವು ಜಾಜಿ ಮಲ್ಲಿಗೆ ಕೆಂಪು ಕೆಂಡು ಸಂಪಿಗೆ ಅಂತ ಹಾಡಿದಿರಲ್ಲ, ಅದನ್ನ ಸ್ವಲ್ಪ ಹಾಡ್ಬೋದಾ?
ಹೌದು. ಅದು ವರಲಕ್ಷ್ಮಿ ಅಂದ್ರೆ, ವರಲಕ್ಷ್ಮಿ ಅಂದ್ರೆ ದೇವಿ ನಾನಾ ರೂಪ ಅಷ್ಟೇ. ಶಾರದೆ, ಲಕ್ಷ್ಮಿ, ಸರಸ್ವತಿ ಎಲ್ಲ ಒಂದೇ ಅಲ್ವಾ?
ಎಲ್ಲ
ದುರ್ಗೆ, ದುರ್ಗೆಯ ಅವತಾರ ಇದು. ಇದು ವರಲಕ್ಷ್ಮಿ ಪೂಜೆಗೆ ಸಾಧಾರಣ ಹಾಡ್ತಾರೆ ಅಲ್ಲ. ಜಾಜಿ ಮಲ್ಲಿಗೆ ಕೆಂಡ ಸಂಪಿಗೆ ಕಮಲ ಪುಷ್ಪದೇ ನಿಂತ ಮಾಸೆಗೆ, ಜಾಜಿ ಮಲ್ಲಿಗೆ ಕೆಂಡ ಸಂಪಿಗೆ ಕಮಲ ಪುಷ್ಪದೇ ನಿಂತ ಮಾತೆಗೆ, ಲಕ್ಷ್ಮಿಗೆ ವರಲಕ್ಷ್ಮಿಗೆ ನೀಡುವೆ ನಾ ಪೂಜೆಗೆ.
ತುಂಬಾ ತುಂಬಾ
ಸಾಧಾರಣ ನಾನು ಒಂದು ಹಾಡುಗಳು ಜಾಸ್ತಿ ಹಾಡಿರೋದ್ರಿಂದ ನೆನಪಿರೋದಿಲ್ಲ, ಮರ್ತೋಗ್ಬಿಡುತ್ತೆ, ವಯಸ್ಸು ಬೇರೆ ಆಯ್ತು.
ಇಲ್ಲ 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 ಇಲ್ಲ, ನಿಮಗೆ ವಯಸ್ಸನ್ನಕ್ಕೆ ಆಗಲ್ಲ.
ಅದಕ್ಕೆ
ಮುಖ ನೋಡಿದ್ರೆ ಆ ಲಕ್ಷ್ಮಿ ಕಳೆ, ಆ ದುರ್ಗೆ ಕಳೆ ಇದೆ ನಿಮ್ ಮುಖದ ಮೇಲೆ, ನೋಡಕ್ಕೆ ಒಂದು ಸಂತೋಷ ಆಗತ್ತೆ. ಅಲ್ಲ, ದೃಷ್ಟಿ ತೆಗಿಬೇಕು ಅಷ್ಟೇ ನಾವು. ನನಗಿಂತಲೂ 10 ವರ್ಷ ಎಷ್ಟು ಚೆನ್ನಾಗಿ ಹಾಡ್ತೀರಿ ಅಂತ. ಆಮೇಲೆ ಯಾವುದೇ ಗಾಯಕಿಗೆ ಅವಳು ಎಲ್ಲಾ ಹಾಡುಗಳು ಬಹಳ ಇಷ್ಟ. ಯಾಕಂದ್ರೆ ತಾಯಿಗೆ ನಿಮ್ ಮಕ್ಕಳಲ್ಲಿ ಯಾರು ಇಷ್ಟ ಅಂತ ಕೇಳಕ್ಕಾಗಲ್ಲ. ಆದ್ರೂ ಎಲ್ರೂ ಕೇಳ ಹಾಗೆ ನಾನು ಮೂರ್ಖತನ ಮಾಡ್ತಾ ಇದ್ದೀನಿ. ನೀವು ಹಾಡಿರೋ ಎಲ್ಲಾ ಸಹಸ್ರಾರು ಹಾಡುಗಳಲ್ಲಿ ನಿಮಗೆ ಇಷ್ಟ ಆದಂಥದ್ದು ಯಾವುದು ಅಂತ ಒಂದು ಹಾಡಿ.
ನಂಗೆ ಹಾಗೆ ಲೆಕ್ಕ ಹಾಕಕ್ಕೆ ಗೊತ್ತಾಗಲ್ಲ, ಯಾಕಂದ್ರೆ ನಂಗೆ
ಅಲ್ಲ, ಹೆಸರು ಹೇಳಿ, ನೀವು ಹೇಳಿರೋ ಹೆಸರನ್ನ ನಾವು ಹಾಕ್ತಿವಿ, ಅದು ನಮ್ಮ ಕೇಳುಗರು ಸಂತೋಷ ಪಡ್ತಾರೆ.
ಸಂಗೀತ ಸಾಹಿತ್ಯ ಸಮಾಲೋಚನೆ ಅಂದ್ರೆ ನಾವು ಶೃಂಗೇರಿಯ ಶಾರದಾಂಬೆ ಮೇಲಿದ್ದು.
ಹೌದು ಹೌದು ಹೌದು.
ಸಂಗೀತ ಸಾಹಿತ್ಯ ಸಮಾಲೋಚನೆ ಶಾರದೆ ಸರಸ್ವತಿ ದಯ ತೋರು ನೀ, ದಯ ತೋರು ನೀ, ಸಂಗೀತ ಸಾಹಿತ್ಯ ಸಮಾಲೋಚನೆ.
ಆ ಶಾರದೆಯ ದಯೆ ಇದ್ರೆ ಸಾಕು, ನಾವು ಏನಾದ್ರೂ ಸಾಧಿಸ್ಬೋದು. ಯಾಕಂದ್ರೆ ನಿಜವಾದ ಸಂಪತ್ತು ಅಂದ್ರೆ ಜ್ಞಾನ ಸಂಪತ್ತು. ಆ ಜ್ಞಾನ ಸಂಪತ್ತನ್ನ ನೀವು ನಿಮಗೆ ಇದ್ದಂತ ಸಂಗೀತ ಸಂಪತ್ತನ್ನ ಎಲ್ರಿಗೂ ಹಂಚಿದ್ದೀರಿ. ನೀವು ಸಾವಿರಾರು ಜನರಿಗೆ ವರ್ಕ್ಶಾಪ್ ಮಾಡಿ ಕಲ್ಸ್ಕೊಟ್ಟಿದ್ದೀರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ. ಹೌದು.
ನಾನು ಆಮೇಲೆ ನನ್ನ ಜೊತೆಲಿ 50 ವರ್ಷದಿಂದ ಇದ್ದಾರೆ ಬಿ.ವಿ. ಶ್ರೀನಿವಾಸ್ ಅಂತ. ಅವ್ರು ಎದೆ ತುಂಬಿ ಹಾಡಿದ್ದನು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಕಾರ್ಯಕ್ರಮ ಮಾಡ್ತಾ ಇರುವಾಗ ಅವ್ರಿಗೆ ಆ ಮಕ್ಕಳಿಗೆ ಹೇಳ್ಕೊಡೋದು, ಹಾಡು ಹೇಳ್ಕೊಡೋದು, ಆಮೇಲೆ ವಾದ್ಯದವ್ರನ್ನೆಲ್ಲ ಅವರಿಗೆ ನೊಟೇಶನ್ ಹೇಳೋದು ಎಲ್ಲ ಮಾಡಿ ಫುಲ್ ಅವರೇ ಇನ್ಚಾರ್ಜ್ ಆಗ್ತಾರೆ. ಅವರು ನಾನು, ಅವರು ಒಂಥರ ಇದು ನನ್ನ ಹಾಗೆ ದುಡ್ಡಿನ ಅಪೇಕ್ಷೆ ಹಾಗಾಗಿ ನಾವು ಹೌದು, 543 ಶಿಬಿರ ಮಾಡಿದೀವಿ ಅಮೆರಿಕ, ಆಮೇಲೆ ಕನ್ನಡ ಕರ್ನಾಟಕದ ಮೂಲೆ ಮೂಲೆಯಲ್ಲಿ, ಗ್ರಾಮೀಣ ಪ್ರದೇಶ ಜಾಸ್ತಿ.
ಇಲ್ಲ ಇಲ್ಲ ಇಲ್ಲ. ನಿಷ್ಕಾಮವಾದಂತ ಸೇವೆ.
ನಮ್ಗೇನು ರೆಮ್ಯುನರೇಷನ್ ಸಂಭಾವನೆ ಕೊಡೋದು ಬೇಡ, ನಮ್ಮನ್ನ ಕರೆದು ಕಳಿಸೋದು, ಆ ಊರಿಗೆ ಯಾರು ಕಲಿಸ್ತಾರೋ ಅವ್ರ ಇದಕ್ಕೆ ಕರೆದು ಕಳಿಸೋದು, ಅದೊಂದು ಜವಾಬ್ದಾರಿ. ಅಲ್ಲಿ ವಸತಿ 2 ದಿನ, ತಿಂಗಳಿಗೆ 2 ದಿನ ನಾವು
30,000 ಮಕ್ಕಳಿಗೆ,
35,000 ಮಕ್ಕಳಿಗೆ, ದೊಡ್ಡವರು, ಇಂಜಿನಿಯರ್ಸ್, ಡಾಕ್ಟರ್ಸ್ ಎಲ್ಲ ಬಂದು ಕಲ್ತಿದ್ದಾರೆ. ನಾವು ನಾನು ಹೇಳ್ಕೊಳ್ಳೋದಲ್ಲ, ಈಗ 2 ದಿನದಲ್ಲಿ ಏನು ಅವ್ರನ್ನ ಪಂಡಿತರನ್ನಾಗಿ ಮಾಡಕ್ ಖಂಡಿತ ಆಗಲ್ಲ, ವಿದ್ವಾಂಸರನ್ನ ಆಗೋದಿಲ್ಲ. ಆದ್ರೆ ಅವರಲ್ಲಿ ಮಕ್ಕಳೆಲ್ಲ ಅಂದ್ರೆ ಈ ಸಂಗೀತ
ಸಂಗೀತದ ಒಂದು ಬೀಜವನ್ನ ಬಿತ್ತಿ
ಸಂಗೀತ ಮತ್ತು ಸಾಹಿತ್ಯನೂ ಅಷ್ಟೇ. ಅವರು ಇದ್ರಲ್ಲಿ ಬಂದಿದ್ರೆ ಅವರಿಗೆ ಒಂದು ಉತ್ತೇಜನ ಬರ್ಬೋದು, ಹಾಡು ಚೆನ್ನಾಗಿರುತ್ತೆ ಅಂತ. ನಾನು ಅದೇ ಹೇಳ್ತೀನಿ ಯಾವಾಗಲೂ, ಯಾರೇ ಬಂದರೂ ಈ ಶಿಬಿರಗಳಲ್ಲಿ ಅಟೆಂಡ್ ಮಾಡಿ, ಹೋಗಿ ಕಲ್ತ್ಕೊಳ್ಳಿ, ಎಷ್ಟು ಬರುತ್ತೆ ಅಷ್ಟು ಕಲ್ತ್ಕೊಳ್ಳಿ. ಕಲ್ಸೋರಿಗೆ ಆ್ಯಡ್ ಆಗುತ್ತೆ, ಹಾಡುಗಳು ಸೇರುತ್ತೆ, ಕಲಿದಿದ್ದವರಿಗೆ ಒಂದು ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೆ ಇಷ್ಟೊತ್ತು ಒಂದು 35,000 ಜನಕ್ಕೆ ಹೇಳ್ಕೊಟ್ಟಿದ್ದೀವಿ ನಾವು.
ಅದ್ಭುತಮ್ಮ, ತುಂಬಾ ಸಂತೋಷ. ಯಾಕಂತಂದ್ರೆ ಸಾಹಿತ್ಯ ಸಂಗೀತ ಕಲಾವಿಹೀನಃ ಸಾಕ್ಷಾತ್ ಪಶು ಪುಚ್ಚವಿಹೀನಃ ಅಂತ. ಹಾಗಾಗಿ ಇವತ್ತು ಮಕ್ಕಳಿಗೆ ಓದು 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 ಅಂತಂದ್ಬಿಟ್ಟು ಕೂಚಂ ಭಟ್ರು ಮಾಡ್ತಾ ಇದಾರಲ್ಲ, ಅಲ್ಲಿ ನೀವು ಸಂಗೀತದ ಬೀಜವನ್ನ ಬಿತ್ತಿ ಅವ್ರಿಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ತೋರಿಸುವಂತ ಕೆಲಸ ಮಾಡಿದ್ದೀರಿ. ಹಾಗಾಗಿ ನೀವೇ ಮಹಾತಾಯಿ, ನೀವೇ ಮಹಾದುರ್ಗೆ, ನೀವೇ ಮಹಾಶಾರದೆ ಅಂತಂದು ನಿಮಗೆ ನಮೋ ನಮಃ ಅಂತ ನಮಸ್ಕಾರ ಮಾಡ್ತಾ ಇದ್ದೀನಿ. ತುಂಬಾ ತುಂಬಾ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.